ಕಳೆದ 2 ತಿಂಗಳಲ್ಲಿ 2 ಅಪಹರಣಗಳನ್ನ ಮಾಡಿ ಅವರಿಂದ ಲಕ್ಷಾಂತರ ರೂಪಾಯಿ ಹಣ ಸುಲಿಗೆ ಮಾಡಿ ಅಪಹರಿಸಿದ್ದ ಉದ್ಯಮಿಗಳನ್ನ ಬಿಡುಗಡೆಗೊಳಿಸಿ ಆರಾಮವಾಗಿದ್ದ ಖತರ್ನಾಕ್ ಕಿಡ್ನಾಪರ್ಸ್ ಈಗ ಅಂಧರಾಗಿದ್ದಾರೆ. Chikkaballapur ಪೊಲೀಸರು ಸಿನಿಮೀಯ ಶೈಲಿಯಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆಸಿ ನಟೋರಿಯಸ್ ಕಿಡ್ನಾಪರ್ಸ್ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂಬಂಧ Chikkaballapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Kushal Chouksey, notorious kidnappers Lohith alias Rohit ಗ್ಯಾಂಗ್ನ 7 ಮಂದಿ ಆರೋಪಿಗಳನ್ನ ಬಂಧಿಸಿರುವುದಾಗಿ ಹೇಳಿದ್ರು. ಅಪಹರಣದಲ್ಲಿ ಪ್ರಮುಖ ಪಾತ್ರಧಾರಿ ಲೋಹಿತ್ ಅಲಿಯಾಸ್ ರೋಹಿತ್ ಆಗಿದ್ದು, ಈತನೊಂದಿಗೆ ಪ್ರವೀಣ್ ಅಲಿಯಾಸ್ ನೇಪಾಳಿ, ಸಂತೋಷ್, ವೆಂಕಟೇಶ್, ಭರತ್ ನಾಯಕ್, ಪ್ರಸನ್ನ ಹಾಗೂ Chikkaballapur ನಗರದ ವ್ಯಾಪಾರಿ ಬರ್ಕತ್ ಎಂಬುವರನ್ನ ಬಂಧಿಸಲಾಗಿದೆ ಎಂದು ಹೇಳಿದ್ರು. ಜೂನ್ 18ರಂದು Chikkaballapur ನಗರದ ಕಾಂಗ್ರೆಸ್ ಮುಖಂಡ ಸಮೀವುಲ್ಲಾ ಅಲಿಯಾಸ್ ಸಮ್ಮು ಎಂಬಾತನನ್ನ ಕಿಡ್ನಾಪ್ ಮಾಡಿ 18 ಲಕ್ಷ ವಸೂಲಿ ಮಾಡಿದ್ರ. ನಂತರ ಕುಡುವತಿ ಗ್ರಾಮದ ರಿಯಲ್ ಎಸ್ಟೇಟ್ ಉದ್ಯಮಿ ನವೀನ್ ಎಂಬುವರನ್ನ ಕಿಡ್ನಾಪ್ ಮಾಡಿ ಬರೋಬ್ಬರಿ 60 ಲಕ್ಷ ವಸೂಲಿ ಮಾಡಿ ಬಿಟ್ಟು ಕಳಿಸಿದ್ರ. ಎರಡೂ ಪ್ರಕರಣ ಸಂಬಂಧ ಎಸ್ಪಿ ಕುಶಾಲ್ ಚೌಕ್ಸೆ, Chikkaballapur ಡಿವೈಎಸ್ಪಿ ರವಿಕುಮಾರ್ ನೇತೃತ್ವದಲ್ಲಿ ವಿಶೇಷ ತಂಡ ರಚನೆ ಮಾಡಿ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಲಾಗಿತ್ತು. ಪೊಲೀಸರು ಹರಸಾಹಸಪಟ್ಟು ಸಿನಿಮೀಯ ಶೈಲಿಯಲ್ಲಿ 7 ಮಂದಿಯನ್ನ ಬಂಧಿಸಿದ್ದಾರೆ. ಪ್ರಕರಣದ ಪ್ರಮುಖ ಆರೋಪಿ ಲೋಹಿತ್ ಅಲಿಯಾಸ್ ರೋಹಿತ್ ಈ ಹಿಂದೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಮೇಲೆ ಅಟ್ಯಾಕ್ ಮಾಡಿ ಹಣ ದರೋಡೆ ಮಾಡಿದ್ದ ಪ್ರಕರಣದ ಪ್ರಮುಖ ರೂವಾರಿಯಾಗಿದ್ದಾನೆ. ಜೊತೆಗೆ ಬಂಧಿತ ಆರೋಪಿಗಳ ವಿರುದ್ಧ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಪೊಲೀಸ್ ಠಾಣೆಗಳಲ್ಲಿ ಅಪರಾಧ ಪ್ರಕರಣಗಳು ದಾಖಲಾಗಿದ್ದು, ಕೊಲೆ, ಸುಲಿಗೆ, ಅಪಹರಣದಂತಹ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ನ್ಯಾಯಾಲಯಕ್ಕೂ ಬೇಕಾದವರಾಗಿದ್ದಾರೆ ಎಂದು ಮಾಹಿತಿ ನೀಡಿದ್ರು.
ಹಾಂ, ಅವರು ಟೌನ್ ಸ್ಟೇಷನಲ್ಲಿ, Chikkaballapur ಟೌನ್ ಸ್ಟೇಷನಲ್ಲಿ ಈಗ ರೌಡಿ ಶೀಟರ್ ಇದ್ದಾರೆ. ರೌಡಿ ಶೀಟ್ ಇದೆ ಅವ್ರ ಮೇಲೆ ಟೌನ್ ಸ್ಟೇಷನ್. ಒಂದು ಅವರ ಮೇಲೆ ತಮಿಳುನಾಡು ಪೊಲೀಸ್ ಕೂಡ ಕೇಸ್ ಹಾಕಿದ್ದಾರೆ ಎಸೆನ್ಷಿಯಲ್ ಕಮೋಡಿಟೀಸ್ ಆ್ಯಕ್ಟಲ್ಲಿ. ಅವ್ರದ್ದು ಆ ಕೇಸಲ್ಲಿ ಕೂಡ ಅವ್ರದ್ದು ಜುಡಿಷಿಯಲ್ ಕಸ್ಟಡಿ ಆಗಿದೆ. ನಮ್ಮಲ್ಲಿ ಕೂಡ ಅವರ ಮೇಲೆ ಅಸಾಲ್ಟ್ ಮತ್ತು ಬೇರೆ ಹರ್ಟ್ ಕೇಸಸ್ ವಗೇರ ಇದೆ, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ದು ಕೇಸಸ್ ಇದೆ. ಆ ವಿಚಾರ ಬಗ್ಗೆ ಅವರ ಮೇಲೆ ನಮ್ಮ Chikkaballapur ಟೌನ್ ಸ್ಟೇಷನಲ್ಲಿ ರೌಡಿ ಶೀಟ್ ಓಪನ್ ಇದೆ. ಬೀಟ್ ಮೀಟಿಂಗ್ಸಲ್ಲಿ ಅವರು ರೆಗ್ಯುಲರ್ಲಿ ರೌಡಿ ಚೆಕ್ಸ್ ಮಾಡ್ತಾ ಇದ್ದಾರೆ ನಮ್ಮೆಲ್ಲ ಬೀಟ್ ಸ್ಟಾಫ್, ಮತ್ತು ರೆಗ್ಯುಲರ್ಲಿ ರೌಡಿ ಪರೇಡ್ಸ್ ಆಗ್ತಾ ಇದೆ. ಜೊತೆಗೆ ನಾವು ಆ್ಯಕ್ಟಿವಿಟೀಸ್ ಅವರದು ಮಾನಿಟರ್ ಮಾಡ್ತಾ ಇದ್ದೀವಿ, ಹೇಗೆ ಥರ ನಡ್ತಾ ಇದೆ. ಸರ್ಪ್ರೈಸ್ ನೈಟ್ ಚೆಕ್ಸ್ ಕೂಡ ನಡ್ತಾ ಇದೆ. ಈಗ ಪ್ರತಿದಿನ ನಾವು ಬೇರೆ ಬೇರೆ ರೌಡಿ ಶೀಟರ್ಸ್ಗೆ ಚೆಕ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಅವ್ರದ್ದು ಆ್ಯಕ್ಟಿವಿಟಿ ಎಲ್ಲ ಮಾನಿಟರ್ ಮಾಡ್ತಾ ಇದ್ದೀವಿ.
ಬಂಧಿತ ಆರೋಪಿಗಳಿಂದ 41 ಲಕ್ಷ ರು ನಗದು, ಒಂದು ಚಿನ್ನದ ಸರ, 4 ಕಾರುಗಳನ್ನು ಜಪ್ತು ಮಾಡಲಾಗಿದ್ದು, ಇವರ ಹಿಂದೆ ಇನ್ನೂ ಯಾರಾದರೂ ಇದ್ದಾರಾ, ಅಲ್ಲದೆ ಇವರು ಇನ್ನೂ ಯಾವ ಯಾವ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಎಂಬಿತ್ಯಾದಿ ವಿಚಾರಗಳ ಬಗ್ಗೆ ಹೆಚ್ಚಿನ ವಿಚಾರಣೆ ನಡೆಸಲಾಗುತ್ತಿದೆ ಎಂದ್ರ.
ಬಂಧಿತರಲ್ಲಿ ಬರ್ಕತ್ ಎಂಬಾತ Chikkaballapur ನಗರದವನೇ ಆಗಿದ್ದು, ಈತ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡಿದ್ದ. ಈತನನ್ನ ಮೊದಲು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ನಂತರ ಇತರೆ ಆರೋಪಿಗಳ ಬಗ್ಗೆ ಮಾಹಿತಿ ಲಭ್ಯವಾಗಿದೆ ಎಂದು ಎಸ್ಪಿ ತಿಳಿಸಿದರು. Chikkaballapur ದ ಬರ್ಕತ್, ಬೆಂಗಳೂರಿನ ಬಿಟಿಎಂ ಲೇಔಟ್ನ ಲೋಹಿತ್ ಅಲಿಯಾಸ್ ರೋಹಿತ್, ಸರ್ಜಾಪುರದ ಪ್ರವೀಣ್, ಕೋಲಾರದ ಸಂತೋಷ್, ದಾವಣಗೆರೆ ಜಿಲ್ಲೆಯ ಜಗಳೂರಿನ ಭರತ್, ಬನ್ನೇರುಘಟ್ಟದ ವೆಂಕಟೇಶ್, ಹೆಬ್ಬಾಳದ ಮಾರುತಿ ಪ್ರಸನ್ನ ಬಂಧಿತರಾಗಿದ್ದು, ಇವರು ಕಿಡ್ನಾಪ್ ಸೇರಿದಂತೆ ಇತರೆ ಅಪರಾಧ ಪ್ರಕರಣಗಳನ್ನು ಮಾಡಿರುವುದು ವಿವಿಧ ಠಾಣೆಗಳಲ್ಲಿ ದಾಖಲಾಗಿರುವ ಪ್ರಕರಣಗಳಿಂದ ಬಹಿರಂಗವಾಗಿದ್ದು, ಹೆಚ್ಚಿನ ವಿಚಾರಣೆ ನಡೆಸಲಾಗುವುದು ಎಂದು ಎಸ್ಪಿ ಕುಶಾಲ್ ಚೌಕ್ಸೆ ಹೇಳಿದರು.
ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈಗ ಕೂಡ ಈ ಥರ ಎಲ್ಲ ಒಂದೇ ಟೈಮ್ ಆಗಿದೆ, ಎರಡು ಟೈಮ್ ಆಗಿದೆ. It is a part of full. ಈ ಥರ ಎರಡು ಕೇಸಸ್ ಆಗಿದೆ. ಎರಡು ಕೇಸಸ್ ಅಲ್ಲಿ ಬೇರೆ ಬೇರೆ ಗ್ಯಾಜೆಟ್ಸ್ ಯೂಸ್ ಮಾಡಿದ್ದಾರೆ ಅಥವಾ ಸೇಮ್ ಯೂಸ್ ಮಾಡಿದ್ದಾರೆ. ಅದು ನಾವು ಕೂಡ ಎಲ್ಲ ಫುಲ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಮುಂದೆ ಏನು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಮಾಹಿತಿ ಸಿಗುತ್ತೆ, ಅದು ನಾವು ಆ್ಯಡ್ ಮಾಡ್ತೀವಿ. ಅಕ್ಯೂಸ್ಡ್ ನೋಡಿ, ಅವರು ನಮ್ಮ ಮೇಜರ್ ಅಕ್ಯೂಸ್ಡ್ ಯಾರು ಇದೆ, ಫಸ್ಟ್ ಅವರು ಲೋಕಲ್, ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಬಿಸ್ನೆಸ್ ಮ್ಯಾನ್ ಇದ್ದಾರೆ. ಸೆಕೆಂಡ್ ಮತ್ತೆ ಇವರು ಪ್ರವೀಣ್ ನೇಪಾಲಿ ಮತ್ತೆ ಲೋಹಿತ್ ಅಲಿಯಾಸ್ ರೋಹಿತ್, ಇವ್ರ ಮೇಲೆ ಸ್ಟಾರ್ಟಿಂಗ್ ಇಂದ ಸುಮಾರು ಕೇಸಸ್ ಇದೆ. ಇವ್ರದ್ದು ಮಾಡಸ್ ಆಪರೆಂಡಿ ಅದೇ ಅದೇ. ಅವರು ಕ್ರೈಮ್ ಮಾಡ್ತಾರೆ. ಅವ್ರದ್ದು ಬೇರೆ ಈ ಥರ ಎಲ್ಲ ಕಿ ಬೇರೆ ಏನಾದರೂ ಪ್ರೊಫೆಷನ್ ವಗೇರ ಇದೆ. ಮತ್ತೆ ಬೇರೆ ಮೆಂಬರ್ಸ್ದು ಕೂಡ ಯಾರು ಗುಜರಿ ಕೆಲಸ ಮಾಡ್ತಾರಾ ಅಥವಾ ಕೂಲಿ ಕೆಲಸ ಮಾಡ್ತಾರಾ ಅಥವಾ ಏನಾದರೂ ಡೆಲಿವರಿ ಬಾಯ್ ವಗೇರದು ಈ ಥರದ್ದು ಕೆಲಸ ಮಾಡ್ತಾ ಇದ್ದಾರೆ, ಅದು ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ ಈಗ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಡಿವೈಎಸ್ಪಿ, ಜಿಲ್ಲೆಯ ಎಲ್ಲಾ ಠಾಣೆಗಳ ವೃತ್ತ ನಿರೀಕ್ಷಕರು, ಆರೋಪಿಗಳನ್ನ ಬಂಧಿಸಲು ರಚನೆ ಮಾಡಲಾಗಿದ್ದ ವಿಶೇಷ ತಂಡದ ಸದಸ್ಯರು ಉಪಸ್ಥಿತರಿದ್ದರು. ಆರೋಪಿಗಳನ್ನ ಬಂಧಿಸಿ ಅವರಿಂದ ನಗದು ಸೇರಿದಂತೆ ಇತರೆ ವಸ್ತುಗಳನ್ನ ವಶಪಡಿಸಿಕೊಳ್ಳುವ ಮೂಲಕ ಅಪಹರಣ ಪ್ರಕರಣವನ್ನ ಭೇದಿಸಿದ ಕಾರಣಕ್ಕಾಗಿ ವಿಶೇಷ ತಂಡಕ್ಕೆ ಎಸ್ಪಿ ಅವರು ನಗದು ಬಹುಮಾನ ಘೋಷಣೆ ಮಾಡಿದ್ದಾರೆ. ಪ್ರವೀಣ್, CTV news, Chikkaballapur.